ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನ ದುಃಖ ಪ್ರಲಾಪಗಳು ಎಂಬ ಅರವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ರಾಜಪುತ್ರನಾದ ರಾಮನು ತನ್ನ ಪ್ರಿಯ ಪತ್ನಿಯನ್ನು ಅಗಲಿ ಆಗಾಗ ಆಕೆಯನ್ನು ನೆನೆಸಿಕೊಂಡು ಮೋಹದಿಂದಲೂ ದುಃಖದಿಂದಲೂ ಪೀಡಿತನಾಗಿ ತನ್ನ ಪ್ರಲಾಪಗಳಿಂದ ಲಕ್ಷ್ಮಣನಿಗೂ ಮತ್ತಷ್ಟು ದುಃಖವನ್ನುಂಟು ಮಾಡುತ್ತಾ ಸಂಕಟದಿಂದ ತತ್ತಳಿಸುತ್ತಿದ್ದನು. ಅವನ ಆ ಮನೋವಿಷಾದವು ಎಡಬಿಡದೆ ಮೇಲೆ ಮೇಲೆ ಹೆಚ್ಚುತ್ತಲೇ ಹೋಯಿತು. ಮೊದಲೇ ಸೀತಾ ವಿರಹದಿಂದ ಮಿತಿಮೀರಿ ದುಃಖಿಸುತ್ತಿದ್ದ ರಾಮನು ಆಗ ತನ್ನ ಮುಂದೆ ದುಃಖ ಭರಿತನಾಗಿ ನಿಂತಿದ್ದ ಲಕ್ಷ್ಮಣನನ್ನು ನೋಡಿ ತನ್ನ ಮಹಾವ್ಯಸನವನ್ನು ಸೂಚಿಸುವಂತೆ ಉದ್ದವಾದ ನಿಟ್ಟುಸಿರನ್ನು ಬಿಟ್ಟು, ಲಕ್ಷ್ಮಣ, ನನ್ನಂತೆ ಪಾಪ ಮಾಡಿದವನು ಈ ಭೂಲೋಕದಲ್ಲಿ ಬೇರೊಬ್ಬನೂ ಇಲ್ಲವೆಂದೆಣಿಸುವೆನು. ದುಃಖದ ಮೇಲೆ ದುಃಖವು ಪರಂಪರೆಯಾಗಿ ಬಂದು ನನ್ನ ಹೃದಯವನ್ನು ಭೇದಿಸುತ್ತಿರುವುದಲ್ಲ. ಲೋಕದಲ್ಲಿ ಎಷ್ಟು ಅನರ್ಥಗಳಿಗೆ ಸಿಕ್ಕಿ ಬಿದ್ದವರು ಯಾರುಂಟು? ನಾನು ಪೂರ್ವ ಜನ್ಮದಲ್ಲಿ ಮನಸ್ಸಿಗೆ ತೋರಿ ಬಂದ ಹಾಗೆಲ್ಲ ಅನೇಕಾವರ್ತಿ ಎಷ್ಟೋ ಪಾಪಕಾರ್ಯಗಳನ್ನು ಮಾಡಿರಬೇಕೆಂಬುದಕ್ಕೆ ಸಂದೇಹವೇ ಇಲ್ಲ. ಅದಕ್ಕಾಗಿಯೇ ಈಗ ದುಃಖದ ಮೇಲೆ ದುಃಖವನ್ನು ಅನುಭವಿಸುತ್ತಿರುವೆನು. ಇವೆಲ್ಲವೂ ನನ್ನ ಪಾಪ ಕರ್ಮಗಳ ಫಲವೇ ಹೊರತು ಬೇರೆಯಲ್ಲ. ಆಹಾ, ಈ ದುಃಖ ಪರಂಪರೆಯನ್ನು ನಾನು ಏನೆಂದು ಹೇಳಲಿ? ಮೊದಲು ಕೈಗೆ ಬರಬೇಕಾದ ರಾಜ್ಯವನ್ನು ಕಳೆದುಕೊಂಡುದೊಂದು, ಆಮೇಲೆ ತಂದೆಯ ಸಾವು, ಹೆತ್ತ ತಾಯಿಯನ್ನು ಅಗಲಿ ಬಂದುದು, ಇವುಗಳೆಲ್ಲವನ್ನು ನೆನೆಸಿಕೊಂಡರೆ ಒಂದೊಂದೂ ದುಃಖದ ಮೇಲೆ ದುಃಖವನ್ನು ಅಡಕುತ್ತಿರುವುದು. ವತ್ಸನೆ, ಆದರೇನು, ನಾನು ಇಷ್ಟು ದುಃಖ ಪರಂಪರೆಯನ್ನು ಸಹಿಸಿಕೊಂಡು ಈ ಜನಶೂನ್ಯವಾದ ಕಾಡಿನಲ್ಲಿ ಅಲೆಯುತ್ತಿದ್ದರು ಆಗಾಗ ನನ್ನ ಪ್ರಿಯ ಪತ್ನಿಯಾದ ಆ ಸೀತೆಯ ಮುಖವನ್ನು ನೋಡುತ್ತಿದ್ದುದರಿಂದ ಅವೆಲ್ಲವನ್ನೂ ಮರೆತಿದ್ದೆನು. ಇದರ ಮೇಲೆ ಈಗ ನನಗೆ ಪ್ರಾಪ್ತವಾದ ಈ ಸೀತಾವಿಯೋಗದಿಂದ ಸೌದೆಯಲ್ಲಿ ಅಡಗಿದ್ದ ಬೆಂಕಿಯು ಇದ್ದಕ್ಕಿದ್ದ ಹಾಗೆ ತಟ್ಟನೆ ಹತ್ತಿಕೊಂಡು ಉರಿಯುವಂತೆ ಆ ಮೊದಲಿನ ದುಃಖವೆಲ್ಲವೂ ಒಂದಾಗಿ ಸೇರಿ ನನ್ನ ಅಂಗಾಂಗಗಳೆಲ್ಲವನ್ನೂ ದಹಿಸುತ್ತಿರುವುದಲ್ಲ.
ನನ್ನ ಪ್ರಾಣಪ್ರಿಯೆಯಾದ ಆ ಸೀತೆಯಾದರೂ ಮೊದಲೇ ಬಹಳ ಭೀರು ಸ್ವಭಾವವುಳ್ಳವಳು. ಅಂತಹವಳನ್ನು ರಾಕ್ಷಸರು ಬಲಾತ್ಕಾರದಿಂದ ಹಿಡಿದೆತ್ತಿಕೊಂಡು ಹೋಗುತ್ತಿದ್ದರೆ ಆಗ ಅವಳ ಗತಿ ಏನಾಗಿರಬೇಕು? ರಾಕ್ಷಸರು ಅವಳನ್ನೆತ್ತಿಕೊಂಡು ಆಕಾಶದಲ್ಲಿ ಅತಿವೇಗದಿಂದ ಹಾರುತ್ತಿರುವಾಗ ಅವಳು ಎಷ್ಟು ಅಪಸ್ವರದಿಂದ ಕೂಗಿರುವಳು, ಎಷ್ಟು ಭಯದಿಂದ ನಡುಗುತ್ತಿದ್ದಳು. ವಿಕೃತ ಸ್ವರದಿಂದ ಕೂಗಿರುವುದರಲ್ಲಿ ಸಂದೇಹವೇ ಇಲ್ಲ. ಯಾವಾಗಲೂ ಅಂದವಾದ ರಕ್ತ ಚಂದನಗಳಿಂದ ಅಲಂಕರಿಸಲ್ಪಡುತ್ತಿದ್ದ ಆಕೆಯ ಎದೆಯು ಈಗ ರಕ್ತಧಾರೆಯಿಂದ ನೆನೆದು ಅಂದಗೆಡುವ ಹಾಗಾಯಿತಲ್ಲ. ಬಾಗಿದ ಮುಂಗುರುಳುಗಳಿಂದಲೂ ಕಿವಿಗಿಂಪಾದ ನುಡಿಗಳಿಂದಲೂ ಶೋಭಿಸುತ್ತಿದ್ದ ಆಕೆಯ ಮುಖ ಪದ್ಮವು ಈಗ ರಾಕ್ಷಸರ ಕೈಯಲ್ಲಿ ಸಿಕ್ಕಿದ ರಾಹುವಿನ ಬಾಯಲ್ಲಿ ಸಿಕ್ಕಿಬಿದ್ದ ಚಂದ್ರ ಬಿಂಬದಂತೆ ಅಂದಗೆಡುವ ಹಾಗಾಯಿತಲ್ಲ. ನನ್ನನ್ನು ಹೊರತು ಬೇರೊಬ್ಬ ಪುರುಷನನ್ನು ಕಾಲಿಂದಲೂ ಮುಟ್ಟಲಾರದ ಆ ಸೀತೆಯ ಕಂಠವು ಯಾವಾಗಲೂ ಮುಕ್ತಾಹಾರದಿಂದ ಅಲಂಕರಿಸಲ್ಪಡುವುದಕ್ಕೆ ಯೋಗ್ಯವಾದುದು. ಅಂತಹ ಕಂಠವು ಈಗ ರಾಕ್ಷಸರ ಕೈಗೆ ಸಿಕ್ಕಿ ಅವರು ಅದನ್ನು ಮುರಿದು ತಿನ್ನುವ ಹಾಗಾಯಿತಲ್ಲ. ನಿರ್ಜನವಾದ ಈ ಅರಣ್ಯದಲ್ಲಿ ಏಕಾಕಿನಿಯಾಗಿ ರಾಕ್ಷಸರ ಕೈಗೆ ಸಿಕ್ಕಿಬಿದ್ದು ಅವರು ಬಲಾತ್ಕಾರದಿಂದೆಳೆದುಕೊಂಡು ಹೋಗುತ್ತಿರುವಾಗ ಎಷ್ಟು ದುಃಖಿಸಿರುವಳು, ಎಷ್ಟು ಭಯಪಟ್ಟಿರುವಳು. ಭಯ ಚಂಚಲಗಳಾದ ನೋಟಗಳ ನೋಟಗಳಿಂದ ನಾನು ಬರುವ ದಾರಿಯನ್ನೇ ಕ್ಷಣ ಕ್ಷಣಕ್ಕೂ ನೋಡುತ್ತಾ ಕ್ರೌಂಚ ಪಕ್ಷಿಯಂತೆ ಮೈತಿಳಿಯದೆ ಕೂಗಿಕೊಂಡಿರಬಹುದು. ಲಕ್ಷ್ಮಣ, ಆ ಸೀತೆಯ ಸರ್ವೋತ್ತಮವಾದ ನಡತೆಯನ್ನು, ಅವಳ ಮುದ್ದು ಮೊಗದಲ್ಲಿರುವ ಮಂದಹಾಸದ ಸೊಗಸನ್ನು ನಾನು ಏನೆಂದು ಹೇಳಲಿ? ಹಿಂದೆ ಅವಳು ಈ ಪ್ರದೇಶದಲ್ಲಿಯೇ ಇದೇ ಕಲ್ಲು ಬಂಡೆಯ ಮೇಲೆ ನನ್ನ ಸಮೀಪದಲ್ಲಿ ಕುಳಿತು ಮುಗುಳ್ನಗೆಯೊಡನೆ ನಿನ್ನನ್ನು ನೋಡಿ ಎಷ್ಟೋ ಮಾತುಗಳನ್ನಾಡಿದಳಲ್ಲ. ನನ್ನ ಪ್ರಿಯ ಪತ್ನಿಗೆ ಗೋದಾವರಿಯಲ್ಲಿ ಬಹಳ ಪ್ರೀತಿಯುಂಟು. ಒಂದು ವೇಳೆ ಅಲ್ಲಿಗೆ ಹೋಗಿರಬಹುದು ಎಂದು ತೋರುವುದು. ಇಲ್ಲ, ಅಲ್ಲಿಗೆ ಹಾಗೆ ಹೋಗಿರಲಾರಳು. ನನ್ನನ್ನು ಬಿಟ್ಟು ಅವಳು ಎಂದಾದರೂ ಒಂಟಿಯಾಗಿ ಹೋದವಳಲ್ಲ. ಹಾಗೆ ನಾವು ಎಣಿಸುವುದಕ್ಕೂ ಕಾರಣವಿಲ್ಲ. ಪದ್ಮಮುಖಿಯಾಗಿಯೂ ಕಮಲದಳದಂತೆ ಕಣ್ಣುಳ್ಳವಳಾಗಿಯೂ ಇರುವ ಆ ನನ್ನ ಪ್ರಿಯೆಯು ಒಂದು ವೇಳೆ ತಾವರೆ ಹೂಗಳನ್ನು ಕುಯ್ದು ತರುವುದಕ್ಕಾಗಿ ಹೋಗಿರಬಹುದೇ? ಅದೂ ಇರದು. ಅವಳು ಅದಕ್ಕೂ ನನ್ನನ್ನು ಬಿಟ್ಟು ಹೋದವಳಲ್ಲ. ಇದು ಇಲ್ಲಿ ಪುಷ್ಪಿತಗಳಾದ ಅನೇಕ ವೃಕ್ಷಗಳಿರುವವು. ಇದಲ್ಲದೆ ಇಲ್ಲಿ ಬಗೆ ಬಗೆಯಾದ ಹಕ್ಕಿಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ಅದರ ಸೊಗಸನ್ನು ನೋಡಿ ಬರುವುದಕ್ಕಾಗಿ ಈ ತೋಟಕ್ಕೇನಾದರೂ ಹೋಗಿರಬಹುದೇ? ಹಾಗೂ ಊಹಿಸುವುದಕ್ಕಿಲ್ಲ. ಅವಳು ಬಹಳ ಭಯಶೀಲೆ, ಒಂಟಿಯಾಗಿರುವುದಕ್ಕೆ ಬಹಳ ಭಯಪಡುವಳು ಎಂದು ನಾನಾ ವಿಧದಲ್ಲಿ ಅನುಮಾನಿಸಿ ಕೊನೆಗೆ ಆತನು ಸೂರ್ಯನ ಕಡೆಗೆ ತಿರುಗಿ, ಎಲೆ ಸೂರ್ಯನೇ, ನೀನು ಕರ್ಮಸಾಕ್ಷಿ ಎಂದು ಜಗಚ್ಚಕ್ಷುವೆಂದು ಖ್ಯಾತಿಗೊಂಡಿರುವೆ. ಲೋಕದಲ್ಲಿ ನಡೆಯುವ ಪುಣ್ಯ ಪಾಪ ಕರ್ಮಗಳೆಲ್ಲಕ್ಕೂ ನೀನೇ ಸಾಕ್ಷಿಯಾಗಿರುವೆ. ಲೋಕದ ಭೂತ ಭವಿಷ್ಯತ್ತುಗಳನ್ನೆಲ್ಲ ನೀನು ತಿಳಿದವನು. ನಿನ್ನ ನನ್ನ ಪ್ರಿಯ ಎಲ್ಲಿರುವಳು ಹೇಳು. ಅವಳನ್ನು ಯಾರಾದರೂ ರಾಕ್ಷಸರು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋದರೆ ದುಃಖಿತನಾದ ನನಗೆ ಈಗ ನೀನು ಇಷ್ಟು ಮಾತ್ರವನ್ನು ಹೇಳಿದರೆ ಸಾಕು. ಎಲೆ ವಾಯುದೇವನೇ, ಯಾವಾಗಲೂ ಎಡಬಿಡದೆ ಮೂರು ಲೋಕಗಳನ್ನು ಸುತ್ತುತ್ತಿರುವ ನಿನಗೆ ತಿಳಿಯದುದು ಯಾವುದೊಂದೂ ಇಲ್ಲ. ನನ್ನ ಪ್ರಿಯ ಎಲ್ಲಿರುವಳು ಹೇಳು. ಯಾರಾದರೂ ಆಕೆಯನ್ನು ಕದ್ದೊಯ್ದರೆ ಅಥವಾ ಅವಳು ತಾನಾಗಿಯೇ ಮೃತಿ ಹೊಂದಿದಳೆ, ಇಲ್ಲವೇ ಬೇರೆಲ್ಲಿಗಾದರೂ ಹೋಗಿರುವಳೆ, ನಿಜ ಸ್ಥಿತಿಯನ್ನು ತಿಳಿಸು ಎಂದು ದೈನ್ಯದಿಂದ ಕೂಗಿ ಮೊರೆಯಿಡುತ್ತಿದ್ದನು. ಹೀಗೆ ಗೋಳಿಡುತ್ತಾ ಸಂಕಟದಿಂದ ಮೂರ್ಛೆ ಬಿದ್ದ ರಾಮನನ್ನು ನೋಡಿ ಲಕ್ಷ್ಮಣನು ಅವನ ಸಮೀಪಕ್ಕೆ ಬಂದು ಕಾಲೋಚಿತವಾದ ಮಾತುಗಳಿಂದ ಅನೇಕ ವಿಧದಲ್ಲಿ ಸಮಾಧಾನಪಡಿಸುತ್ತಾ, ಆರ್ಯನೇ, ಇದೇನು ದುಃಖವನ್ನು ಬಿಡು, ಧೈರ್ಯದಿಂದಿರು, ಸೀತೆಯನ್ನು ಹುಡುಕುವುದಕ್ಕೆ ಉತ್ಸಾಹವನ್ನು ತಂದುಕೊಳ್ಳುವವನಾಗು. ಉತ್ಸಾಹವಿಲ್ಲದ ಮೇಲೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಉತ್ಸಾಹ ಹೊಂದಿದ್ದರೆ ಎಂತಹ ದುಷ್ಕರ ಕಾರ್ಯವನ್ನಾದರೂ ಸಾಧಿಸಿ ಜಯ ಹೊಂದಬಹುದಲ್ಲವೇ ಎಂದನು. ಹೀಗೆ ಲಕ್ಷ್ಮಣನು ಅನೇಕ ವಿಧದಲ್ಲಿ ಸಮಾಧಾನವನ್ನು ಹೇಳಿದರು. ರಾಮನು ಅದೊಂದನ್ನು ಕೇಳದೆ ಮತ್ತಷ್ಟು ಧೈರ್ಯಗೆಟ್ಟು ದುಃಖಿತನಾಗಿ ಸಂಕಟ ಪಡುತ್ತಲೇ ಇದ್ದನು. ಇಲ್ಲಿಗೆ ಅರವತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.